ಎಲ್ಲರಿಗೂ ನಮಸ್ಕಾರ, ನಾನು ಅಭಿಷೇಕ್. ಅಂಡ್ ಇವತ್ತು ನಮ್ಮ ಜೊತೆ ಇರುವಂತಹ ಗಾಡಿ ಬೇರೆ ಯಾವುದು ಅಲ್ಲ, ಮಾರುತಿ ಸುಜುಕಿ ಇತ್ತೀಚೆಗೆ ತಂದಿರುವಂತಹ ಹೊಸ ಒಂದು SUV ಅಂತ ಬೇಕಾದ್ರೂ ಇದನ್ನ ಹೇಳ್ಬೋದು, Victoris. ಈ ಒಂದು ಕಾರ್ನ ಪ್ರೈಸ್ ಬಗ್ಗೆ ಮಾತಾಡ್ತೀನಿ, ಇದರ ಡೀಟೇಲ್ಸ್ ಬಗ್ಗೆ ಮಾತಾಡ್ತೀನಿ, ಇದರಲ್ಲಿ ಏನೇನಿದೆ ಅಂತ ನೋಡ್ತೀನಿ. ಯಾಕೆಂದ್ರೆ ಈ ಒಂದು ಕಾರ್ನ ನೋಡಿದಾಗ ನಿಜಕ್ಕೂ ಇದು ಮಾರುತಿಯ ಕಾರ ಅಂತ ಅನ್ಸುತ್ತೆ. ಅಷ್ಟೊಂದು ಪ್ರೀಮಿಯಂ ಆಗಿರುವಂತಹ ಒಂದು ಡಿಸೈನ್ ಇವರು ಇದ್ರಲ್ಲಿ ಕೊಟ್ಟಿದ್ದಾರೆ. ಫ್ರಂಟ್ ಆಗಿರ್ಬೋದು, ರಿಯರ್ ಆಗಿರ್ಬೋದು, ಸೈಡ್ ಅಲ್ಲಿ ಆಗಿರ್ಬೋದು. ಇದು ಆಕ್ಚುಲಿ ನಿಮಗೆ ಗ್ರ್ಯಾಂಡ್ ವಿಟಾರ ಆ ಒಂದು ಪ್ಲಾಟ್ಫಾರ್ಮ್ ಏನಿದೆ, ಅದೇ ಇಂಜಿನ್, ಅದೇ ಚೇಸಿಸ್ ನ ತಂದಿದ್ದಾರೆ. ಬಟ್ ಹೊರಗಡೆಯಿಂದ ನಿಮಗೆ ಒಂದು ಹೊಸ ಡಿಸೈನ್ ಇರುವಂತಹ ಶೆಲ್ ನ ಇಟ್ಟಿದ್ದಾರೆ ಅಂತ, ಬಾಡಿ ಶೆಲ್ ನ ಒಂದು ಇಟ್ಟಿದ್ದಾರೆ ಅಂತ ಹೇಳ್ಬೋದು. ಅದು ಮಾತ್ರ ಅಲ್ಲ, ಗ್ರ್ಯಾಂಡ್ ವಿಟಾರಕ್ಕಿಂತ ಕೂಡ ಜಾಸ್ತಿ ಫೀಚರ್ಸ್ ನ ಅವರಲ್ಲಿ ಆಡ್ ಮಾಡಿದ್ದಾರೆ. 10 ಕಲರ್ ಆಪ್ಷನ್ ನಮಗೆ ಇದ್ರಲ್ಲಿ ಸಿಗುತ್ತೆ. And clean good looking car ಅಂತ ಬೇಕಾದ್ರೆ ಇದನ್ನ ತುಂಬಾ ಚೆನ್ನಾಗಿ ಹೇಳ್ಬೋದು. ಅದು ಮಾತ್ರ ಅಲ್ಲದೆ dual pane panoramic sun roof ಕೂಡ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಪ್ರೈಸ್ ಬಗ್ಗೆ ಮಾತಾಡೋಣ. ಈ ಒಂದು ಕಾರ್ ಏನಿದೆ, ಇದು ನಮಗೆ ಎಕ್ಸ್ ಶೋರೂಮ್ ಅಲ್ಲಿ 10.49 ಲಕ್ಷ ಎಕ್ಸ್ ಶೋರೂಮ್ ಅಲ್ಲಿ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ನಮಗೆ ಆಲ್ the way ನಮಗೆ ಇದು 19.5 ಲಕ್ಷ ತನಕ ಹೋಗುತ್ತೆ. 10 ಲಕ್ಷದಿಂದ 20 ಲಕ್ಷ ಅಂತ ಬೇಕಾದ್ರೆ ಇದನ್ನ ಹೇಳ್ಬೋದು. ನಿಮಗೆ ಟಾಪ್ ವೇರಿಯಂಟ್ 21.5 ಲಕ್ಷ ಆನ್ ರೋಡ್ ಅಲ್ಲಿ ನಿಮಗೆ ಇದು ಸಿಗುತ್ತೆ ಅಂತ ಅನ್ಸುತ್ತೆ ಬ್ಯಾಂಗ್ಳೂರಲ್ಲಿ. ಈ ಒಂದು ಕಾರಲ್ಲಿ ಪ್ರೀಮಿಯಂ ಡಿಸೈನ್ ಆಗಿರುವಂತಹ ರ್ಯಾಪ್ ಅರೌಂಡ್ ಡಿಸೈನ್ ಸಿಗುತ್ತೆ. ಬೋಲ್ಡ್ ಕಟ್ LED DRL ಮತ್ತೆ ಹೆಡ್ ಲ್ಯಾಂಪ್ಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ದೊಡ್ಡದಾಗಿರುವಂತಹ ಡಿಸ್ಪ್ಲೇ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಅದು ಮಾತ್ರ ಅಲ್ಲದೆ ನಮಗೆ ಇದ್ರಲ್ಲಿ ಲೆವೆಲ್ 2 ಅಡಾಸ್ ಕೂಡ ಸಿಗುತ್ತೆ. ಹೌದು, ಈ ಒಂದು ಮಾರುತಿ ಕಾರಲ್ಲಿ ಅಡಾಸ್ ಫೀಚರ್ ಕೂಡ ಇದೆ ಅಂದ್ರೆ ಖಂಡಿತ ನಂಬಲೇಬೇಕು. ಜಸ್ಟ್ ಫ್ರಂಟ್ ಡಿಸೈನ್ ಎಲ್ಲ ಹೇಗಿದೆ ನೋಡೋಣ. ಸೊ ಇದ್ರಲ್ಲಿ ನಮಗೆ ಮುಂದ್ಗಡೆ ತುಂಬಾ ನೀಟ್ ಆಗಿರುವಂತಹ ಏನ್ ಹೇಳ್ಬೋದು, ಬೋಲ್ಡ್ ಕಟ್ LED DRL ಮತ್ತೆ ಹೆಡ್ ಲ್ಯಾಂಪ್ಸ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಅದೇ ರೀತಿ ನಮಗೆ ಒಂದು ಕಾರ್ನರಿಂಗ್ ಲ್ಯಾಂಪ್ ಅಂತ ಬೇಕಾದ್ರೂ ಕರಿಬಹುದು, ಇಲ್ಲ ಫಾಗ್ ಲ್ಯಾಂಪ್ ಅಂತ ಕರಿಬಹುದು, ಅದು ಕೂಡ ನಮಗೆ ಸಿಗುತ್ತೆ. Bi functional projector head lamp ಸಿಗ್ತಾ ಇದೆ. ಅಂಡ್ ಅದೇ ರೀತಿ ನಮಗೆ 360 ಡಿಗ್ರಿ ಕ್ಯಾಮ್ರಾ ಕೂಡ ಸಿಗುತ್ತೆ. ಎಡಾಸ್ ನ ರೇಡಾರ್ ಕೂಡ ಅಲ್ಲಿ ಸಿಗುತ್ತೆ. ಅಂಡ್ ನಮಗೆ ಮೇಲ್ಗಡೆ ವಿಂಡ್ಶೀಲ್ಡ್ ಏನಿದೆ ಅಲ್ಲಿ ನಮಗೆ ಆಕ್ಚುಲಿ ಇದರ ಒಂದು ರೇಡಾರ್ ಕ್ಯಾಮ್ರಾ ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಅಂಡ್ ಆಲ್ ಓವರ್ ನಾವು ನೋಡೋದಾದ್ರೆ ಬಾಡಿ ಕ್ಲಾಡಿಂಗ್ ಕೂಡ ಸಿಗ್ತಾ ಇದೆ. ವೀಲ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ 17 ಇಂಚಿನ ವೀಲ್ಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಡ್ಯುಯಲ್ ಟೋನ್ ನ ಒಂದು ಡೈಮಂಡ್ ಕಟ್ ಅಲಾಯ್ ವೀಲ್ಸ್ ಕೂಡ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಗ್ರೌಂಡ್ ಕ್ಲಿಯರೆನ್ಸ್ ಬಗ್ಗೆ ಮಾತಾಡಲೇಬೇಕು. ಈ ಒಂದು ಕಾರ್ ನಮಗೆ 210 mm ನ ಗ್ರೌಂಡ್ ಕ್ಲಿಯರೆನ್ಸ್ ಕೂಡ ಸಿಗುತ್ತೆ. ರ್ಯಾಪ್ ಅರೌಂಡ್ ಟೈಲ್ ಲ್ಯಾಂಪ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಅದೇ ರೀತಿ ನಮಗೆ ಕನೆಕ್ಟೆಡ್ ಆಗಿರುವಂತಹ ಒಂದು ಟೈಲ್ ಲ್ಯಾಂಪ್ ಕೂಡ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸ್ಮಾರ್ಟ್ ಹೈಬ್ರಿಡ್ ನ ಒಂದು ಬ್ಯಾಜಿಂಗ್ ಕೂಡ ಸಿಗ್ತಾ ಇದೆ. ಇದ್ರಲ್ಲಿ ನಮಗೆ ಸ್ಮಾರ್ಟ್ ಹೈಬ್ರಿಡ್ ಇದೆ, ಇದ್ರಲ್ಲಿ ನಮಗೆ ಸ್ಟ್ರಾಂಗ್ ಹೈಬ್ರಿಡ್ ಇದೆ, ಸ್ಮಾರ್ಟ್ ಹೈಬ್ರಿಡ್ ಇದೆ, ಅದೇ ರೀತಿ CNG ಇದೆ, ಪೆಟ್ರೋಲ್ ಇದೆ. ಎಲ್ಲ ಆಪ್ಷನ್ಸ್ ಅನ್ನ ಕೂಡ ಇವರು ಈ ಒಂದು ಕಾರಲ್ಲಿ ಕೊಟ್ಟಿದ್ದಾರೆ. ಇನ್ನು ಇಂಟೀರಿಯರ್ ಬಗ್ಗೆ ಮಾತಾಡೋಣ. ಇಂಟೀರಿಯರ್ ನಮಗೆ ವಿಂಡೋಗೆ ಯಾವುದೇ ಒಂದು ಶೇಡ್ ಸಿಗಲ್ಲ. ಅದು ಆಕ್ಚುಲಿ ಇಲ್ಲಿ ಬೇಕಿತ್ತು, ಯಾಕಂದ್ರೆ ಇಷ್ಟೊಂದು ಪ್ರೀಮಿಯಂ ಆಗಿರುವಂತಹ ಕಾರಲ್ಲಿ ಅದಾದ್ರೂ ಆಕ್ಚುಲಿ ಅವ್ರು ಕೊಡಬೇಕಿತ್ತು. ಅಂಡ್ ಅದೇ ರೀತಿ ನಮಗೆ ಎಲ್ಲ ಕಡೆ ಒಂದು ಸಾಫ್ಟ್ ಟಚ್ ಮೆಟೀರಿಯಲ್ ಸಿಗ್ತಾ ಇದೆ. ಅದೇ ರೀತಿ ನಮಗೆ 3 ಅಡ್ಜಸ್ಟಬಲ್ ಹೆಡ್ ರೆಸ್ಟ್ ಕೂಡ ನಮಗೆ ಹಿಂದ್ಗಡೆ ಸಿಗುತ್ತೆ. ಹಿಂದ್ಗಡೆ ಹೋಗೋರ ಒಂದು ಕಂಫರ್ಟ್ ನ ಅದು ಇನ್ನೂ ಕೂಡ ಜಾಸ್ತಿ ಮಾಡುತ್ತೆ ಅಂತ ಹೇಳ್ಬೋದು. ಅಂಡ್ ರೇರ್ ಅಲ್ಲಿ ನಮಗೆ AC vents ಕೂಡ ಸಿಗ್ತಾ ಇದೆ. ಇದ್ರಲ್ಲಿ ನಮಗೆ ಸಿಂಗಲ್ ಝೋನ್ ಕ್ಲೈಮೇಟ್ ಕಂಟ್ರೋಲ್ ಸಿಗುತ್ತೆ, ಬಟ್ ಹಿಂದ್ಗಡೆನೂ ಕೂಡ ನಮಗೆ AC vents ಕೂಡ ಸಿಗ್ತಾ ಇದೆ. ಅಂಡ್ ಚಾರ್ಜಿಂಗ್ ಸಾಕೆಟ್, ನೀವೇನಾದ್ರೂ ಹೋಗುವಾಗ ಹಿಂದ್ಗಡೆ ಕೂರೋರಿಗೂ ಬೇಕಾದ್ರೆ ಚಾರ್ಜಿಂಗ್ ಹಾಕೋದಕ್ಕೆ ಚಾರ್ಜಿಂಗ್ ಸಾಕೆಟ್ ಕೂಡ ಸಿಗುತ್ತೆ. ಇನ್ನು ಮುಂದ್ಗಡೆ ಹೇಳ್ಬೇಕಾದ್ರೆ ತುಂಬಾ ಚೆನ್ನಾಗಿರುವಂತ ಸೀಟ್ಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ನಮಗೆ ಡೋರ್ ಪ್ಯಾನಲ್ಸ್ ನೋಡೋದಾದ್ರೆ ಡೋರ್ ಕಂಟ್ರೋಲ್ಸ್ ಕೂಡ ಸಿಗುತ್ತೆ. ನಾರ್ಮಲಿ ಎಲ್ಲ ಒಂದು ಮಾರುತಿಯಲ್ಲಿ ಸಿಗುವಂತ ಒಂದು ಕಂಟ್ರೋಲ್ಸ್ ಅಂತಾನೆ ಹೇಳ್ಬೋದು ನಿಮಗೆ ವಿಂಡೋಸ್ ನ ಅಡ್ಜಸ್ಟ್ ಮಾಡೋದಕ್ಕೆ. ಅದೇ ರೀತಿ ನಮಗೆ ಇದರಲ್ಲಿ ಇನ್ಫಿನಿಟಿ ಬೈ ಹರ್ಮನ್ ಕಾರ್ಡನ್ ಒಂದು ಸೌಂಡ್ ಸಿಸ್ಟಮ್ ಕೂಡ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ತುಂಬಾ ಚೆನ್ನಾಗಿರುವಂತ ಒಂದು ಸೌಂಡ್ ಸಿಸ್ಟಮ್ ಅಂತ ಹೇಳ್ಬೋದು. ಇಲ್ಲಿ ತನಕ ಮಾರುತಿ ಕಾರ್ಗಳಲ್ಲಿ ಬಂದಿರಲಿಲ್ಲ, ಫೈನಲಿ ಈ ಒಂದು Victoris ಮೂಲಕ ಈ ಒಂದು ಕಾರಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಅದ್ ಬಿಟ್ಟು ನಮಗೆ ಮುಂದ್ಗಡೆ ಸೀಟ್ ಬಗ್ಗೆ ಹೇಳಿದ್ರೆ ವೆಂಟಿಲೇಟೆಡ್ ಸೀಟ್ಸ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ವೆಂಟಿಲೇಷನ್ ತುಂಬಾ ಚೆನ್ನಾಗಿದೆ. ನೀವು ಲಾಂಗ್ ರೈಡ್ ಎಲ್ಲ ಹೋಗುವಾಗ, ಲಾಂಗ್ ಡ್ರೈವ್ ಎಲ್ಲ ಹೋಗುವಾಗ ನಿಮಗೆ ತುಂಬಾ ಕೂಲ್ ಆಗಿ ಇಟ್ಕೊಳ್ಳೋಕೆ ಅದು ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಅಂಡ್ ಡ್ರೈವರ್ ಸೀಟ್ ನಮಗೆ 8 ವೇ ಅಡ್ಜಸ್ಟಬಲ್ ಸೀಟ್ಸ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಅಂಡ್ ಪ್ಯಾಸೆಂಜರ್ ಸೀಟ್ ನಾವು ಮ್ಯಾನ್ಯುವಲಿ ಅಡ್ಜಸ್ಟ್ ಮಾಡಬೇಕು. ಫುಲ್ ಡಿಜಿಟಲ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಹೊಸ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಅಂತ ಹೇಳ್ಬೋದು. ಇದರಲ್ಲಿ ನಮಗೆ ನೋಡ್ತಿರ್ಬೋದು, ವೈರ್ಲೆಸ್ ಚಾರ್ಜರ್ ಆಗಿರ್ಬೋದು, ಹೆಡ್ ಅಪ್ ಡಿಸ್ಪ್ಲೇ ಆಗಿರ್ಬೋದು. ಅದೇ ರೀತಿ ನಮಗೆ 64 ಆಂಬಿಯೆಂಟ್ ಲೈಟಿಂಗ್ ಕೂಡ ನಮಗೆ ಈ ಒಂದು ಕಾರಲ್ಲಿ ಸಿಗ್ತಾ ಇದೆ. ಇನ್ನು ಗೇರ್ ಬಾಕ್ಸ್ ಬಗ್ಗೆ ಹೇಳ್ಬೇಕಾದ್ರೆ, ನಾವು ಈಗ ಓಡಿಸಿರುವಂತ ಆಟೋ ಗೇರ್ ಬಾಕ್ಸ್ ಇದು. ಇದರಲ್ಲಿ ಎಂಜಿನ್ ಆಪ್ಷನ್ಸ್ ಬಗ್ಗೆ ಎಲ್ಲ ಮಾತಾಡ್ಬೇಕಂದ್ರೆ, ಈ ಒಂದು ಕಾರಲ್ಲಿ ನಮಗೆ ಪೆಟ್ರೋಲ್ ಆಗಿರ್ಬೋದು, CNG, hybrid, mild hybrid ಎಲ್ಲ ಆಪ್ಷನ್ ಕೂಡ ಸಿಗುತ್ತೆ. 1.5 ಲೀಟರ್ ನ ಪೆಟ್ರೋಲ್ ಇಂಜಿನ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. 6 ಸ್ಪೀಡ್ ಟಾರ್ಕ್ ಕನ್ವರ್ಟರ್ ನಮಗೆ ಇದ್ರಲ್ಲಿ ಆಡ್ ಮಾಡಿದ್ದಾರೆ. ಅದೇ ರೀತಿ ಪವರ್ ಬಗ್ಗೆ ಹೇಳ್ಬೇಕಾದ್ರೆ 101 BHP power, ಅದೇ ರೀತಿ 139 NM torque ನ ಈ ಒಂದು ಕಾರ್ ಪ್ರೊಡ್ಯೂಸ್ ಮಾಡುತ್ತೆ. ಅದೇ ರೀತಿ ಸ್ಟ್ರಾಂಗ್ ಹೈಬ್ರಿಡ್ ಬಗ್ಗೆ ಮಾತಾಡಬೇಕಾದ್ರೆ 1.5 ಲೀಟರ್ 3 ಸಿಲಿಂಡರ್ನ ಇಂಜಿನ್ ನಮಗೆ ಇದ್ರಲ್ಲಿ ಸಿಗೋದು. ಸ್ವಲ್ಪ ಪವರ್ ಕಮ್ಮಿ ಅಂತ ಹೇಳ್ಬೋದು ಅದು ಕಂಪೇರ್ ಮಾಡಿದಾಗ. 99 BHP, ಅದೇ ರೀತಿ 130 NM torque ನ ಪ್ರೊಡ್ಯೂಸ್ ಮಾಡುತ್ತೆ. ಮೈಲೇಜ್ ಬಗ್ಗೆ ಹೇಳ್ಬೇಕಾದ್ರೆ ನಮಗೆ ಆಲ್ಮೋಸ್ಟ್ ಸ್ಟ್ರಾಂಗ್ ಹೈಬ್ರಿಡ್ ಅಲ್ಲಿ 28 29 ಕಿಲೋಮೀಟರ್ ಮೈಲೇಜ್ ಕೊಡುತ್ತೆ ಅಂತ ಹೇಳ್ತಾರೆ. ನಮಗೆ ನಾರ್ಮಲ್ ಪೆಟ್ರೋಲ್ ಅಲ್ಲಿ ನಮಗೆ 21 22 ಕಿಲೋಮೀಟರ್ನ ಒಂದು ಮೈಲೇಜ್ ಕೊಡುತ್ತೆ ಅಂತ ಹೇಳ್ತಾರೆ. ಸೊ ಏನೇ ಆದ್ರೂ ಕೂಡ ಒಂದು ಒಳ್ಳೆ ಮೈಲೇಜ್ ಇರುವಂತ ಒಂದು ದೊಡ್ಡದಾಗಿರುವಂತ ಕಾರ್ ಅಂತ ಇದನ್ನ ಹೇಳ್ಬೋದು. ಇದಿಷ್ಟು Maruti Suzuki Victoris ಬಗ್ಗೆ. ನಿಮಗೆ ಇದ್ರ ಬಗ್ಗೆ ಏನಿಸ್ತು ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದೀವಿ. ಮತ್ತೊಂದು ಮತ್ತೆ ಸಿಗೋಣ. ನಮಸ್ಕಾರ.